ನಮಸ್ಕಾರ, ನಾನು Asha Eshwar. ಯಾವಾಗಲೂ ಅಡುಗೆ ವಿಡಿಯೋ ಹಾಕ್ತಿದ್ದೋಳು, ಇವತ್ತು ನಮ್ಮನೆ ಹಿರಿಯರ ಪೂಜೆಯ ಒಂದು ಪುಟ್ಟು ವಿಡಿಯೋ ಹಾಕ್ತಾಯಿದ್ದೀನಿ. ನೋಡಿ, ನಮ್ಮನೇಲಿ ಈ ಸತಿ ಹಿರಿಯರ ಪೂಜೆಗೆ ಕುರಿ ತೊಗೊಂಡು ಬಂದಿದ್ವಿ. ನೋಡಿ, ಸಿಟಿಲಿರೋ ಮಕ್ಕಳಿಗೆ ಕುರಿ, ಕೋಳಿ, ಹಸು, ಎಮ್ಮೆ ಅಂದರೆ ಎಷ್ಟು ಪ್ರೀತಿ ಅಂದರೆ, ಇವ್ರು ಕೂಡ ಬ್ರಷ್ ಮಾಡ್ದಲೆ ತಿಂಡಿ ತಿಂದಲೆ ಕುರಿಗೆ ಮೇವು ಊಟ ಮಾಡಿಸೋದು, ನೀರು ಕುಡಿಸೋದು, ಈ ಸೇವೆನ ಮಾಡ್ತಾಯಿದ್ದಾರೆ. ಕುರಿಗಂತೂ ಸಿಕ್ಕಾಬಟ್ಟೆ ಗೋಳೈಕೊಂಡ್ರು. ಕುರಿ ಬಂದಿದ್ದು ಒಂದು ದಿವಸ ಅಂತೂ ಪಾಪ ಕುರಿಗಂತೂ ಯಾಕಾರು ಇವ್ರ ಮನೆಗೆ ಬಂದೋ ಅನ್ನೋ ರೇಂಜಿಗೆ ಟಾರ್ಚರ್ ಕೊಟ್ಬಿಟ್ಟಿದ್ದಾರೆ ನಮ್ಮನೇಲಿರೋ ಮಕ್ಕಳು. ಇನ್ನು ಮೂರು ಜನ ಮಾತ್ರ ಇದ್ದಾರೆ, ಇನ್ನೂ ಮೂರು ಜನ ಕಾಣೆಯಾಗಿದ್ದಾರೆ, ಅವರು ಕೂಡ ಇದ್ದರೆ ಅಷ್ಟೇ. ಇಲ್ಲಿ ನಮ್ಮನೆ ಹಬ್ಬಕ್ಕೆ ಅಡುಗೆಗೆ ತಯಾರಿ ಆಗ್ತಿದೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ. ನಾವು ಸ್ವೀಟ್ ಕೂಡ ಖಾರ ಕೂಡ ಎರಡೂ ಮಾಡೋದ್ರಿಂದ ಇಲ್ಲಿ ಸ್ವೀಟ್ ಫಸ್ಟು ರೆಡಿ ಮಾಡಿ ಬಿಡೋಣ ಅಂತಂದು ಸ್ವೀಟ್ ರೆಡಿ ಆಗ್ತಾಯಿದೆ. ಹೋಳಿಗೆ ನಮ್ಮ ತಂಗಿ ಹೋಳಿಗೆನ ಮಾಡಿ ಮಾಡಿ ಇಡ್ತಾ ಇದ್ದಾಳೆ. ಇಲ್ಲಿ ಇನ್ನೊಂದು ಕಡೆ ಬಾಣಲಿಲಿ ಎಣ್ಣೆ ಕಾಯ್ತಾ ಇದೆ. ನೆಕ್ಸ್ಟ್ ಒಗ್ಗರಣೆ ಹಾಕಬೇಕು. ಇಲ್ಲಿ ನಮ್ಮ ನಮ್ಮ ಅತ್ತೆ ಮತ್ತು ನಮ್ಮ ನಾದಿನಿ ಸೊಪ್ಪು ಬಿಡಿಸ್ಕೊಡ್ತಾ ಇದ್ದಾರೆ. ಕೊತ್ತಂಬರಿ, ಪುದೀನ, ಮೆಂತ್ಯ ಎಲ್ಲ ಬಿಡಿಸ್ಕೊಡ್ತಾ ಇದ್ದಾರೆ. ಇಲ್ಲಿ ಇನ್ನೊಬ್ಬರು ನಾದಿನಿ ಕೂತ್ಕೊಂಡಿದ್ದಾರೆ. ಹಾಗೆ ಇಲ್ಲಿ ಪಾತ್ರೆ ಎಲ್ಲ ತೊಳೆಯೋಕ್ಕೆ ರೆಡಿ ಆಗ್ತಾ ಇದೆ. ಇಲ್ಲಿ ಬೋಟಿ ಗೊಜ್ಜಿಗೆ ಬೋಟಿನ ತೊಳೆದು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಇಲ್ಲಿ ಬೋಟಿಗೆ ಗೊಜ್ಜಿಗೆ ರೆಡಿ ಮಾಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಮ ಇನ್ನೊಂದು ಕೆಳಗಡೆ ಸ್ಟೌವಲ್ಲಿ ಮಟನ್ ಚಾಪ್ಸಿ ರೆಡಿ ಆಗ್ತಾಯಿದೆ. ನಮ್ಮತ್ತೆ ಇಲ್ಲಿ ಮಟನ್ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ ಸಾಂಬಾರಿಗೆ ಸ್ವಲ್ಪ. ಎಲ್ಲ ಕೆಲಸನೂ ಜಲ್ದಿ ಅಡುಗೆ ಮಾಡಿ ಮುಗಿಸ್ಕೊಂಡ್ವಿ. ಲಾಸ್ಟ್ ಆ್ಯಂಡ್ ಫೈನಲ್ ಇದ್ದಿದ್ದು ಮೀನು ಫ್ರೈ. ಇದು ಬಿಸಿ ಬಿಸಿ ಸಂಜೆ ಪೂಜೆಗಿಡೋ ಟೈಮಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ ಅಂದು ಇದು ಸಂಜೆ ಮಾಡ್ತಾಯಿದ್ದೀವಿ ಮೀನು ಫ್ರೈ. ಮೀನು ಫ್ರೈ ಕೂಡ ರೆಡಿ ಆದರೆ ಎಲ್ಲ ಅಡುಗೆ ಕೂಡ ರೆಡಿ ಆದಂಗೆ. ನೋಡಿ, ಇವ್ರು ನಮ್ಮ ನಾದಿನಿ ಬಂದು ಮೀನು ಫ್ರೈ ಸ್ಮೆಲ್ಲಿಗೆ ಏನು ಸ್ಮೆಲ್ ತಡ್ಕೊಳಕ್ಕಾಗ್ತಾಯಿಲ್ಲ ಅಂತಂದು ಅಂದ್ಕೊಂಡು ಸೇಬು ತಿಂತಾ ಇದ್ದಾರೆ. ಎಲ್ಲ ಅಡುಗೆ ಕೂಡ ರೆಡಿಯಾಗಿದೆ. ನೋಡಿ, ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು, ಹಾಗೆ ಇದು ಮೆದುಳು ಫ್ರೈ ಮಾಡಿದ್ದೀವಿ. ಕುರಿದು ಮೆದುಳಿರುತ್ತಲ್ಲ ಅದ್ರ ಫ್ರೈ. ಎಲ್ಲ ಏನೇನಿರುತ್ತೆ ಎಲ್ಲ ಪೂಜೆಗೆ ಇಡಬೇಕಂದು ಪ್ರತಿಯೊಂದು ಸಹ ಮಾಡಿದ್ದೀವಿ. ಮುದ್ದೆ ಅದು ಕೂಡ ಸಹ ಪೂಜೆಗಂತಲೇ ಮಾಡಿರೋದು. ಹಾಗೆ ಇಲ್ಲಿ ಲಿವರಿಂದು ಫ್ರೈ ಮಾಡಿದ್ದೀವಿ. ಕುರಿ ಲಿವರ್ ಬರುತ್ತಲ್ಲ ಅದ್ರದ್ದು ಫ್ರೈ ತುಂಬಾ ಚೆನ್ನಾಗಾಗಿತ್ತು. ಇದು ಹಾಗೆ ಗಟ್ಟಿ ಗೊಜ್ಜು ಎಲ್ಲನೂ ಸಪ್ ಸಪ್ರೇಟ್ ಮಾಡಬೇಕಲ್ಲ, ಹಾಗಾಗಿ ಎಲ್ಲ ಸಪ್ರೇಟ್ ಮಾಡಿದ್ದೀವಿ. ಹಾಗೆ ಇಲ್ಲಿ ಚಿಕನ್ ಗೊಜ್ಜು ಮಾಡಿದ್ದೀವಿ. ಚಿಕನನ್ನು ನೋಡಿ ಎಣ್ಣೆ ಹೇಗೆ ನಿಂತಿದೆ, ಮಸಾಲೆನೇ ಒಂದು ಸೈಡಿಗೆ ಹೋಗ್ಬಿಟ್ಟಿದೆ. ಇದು ಬೋಟಿ ಗೊಜ್ಜು ನೋಡಿ, ಬೋಟಿ ಗೊಜ್ಜು ಕೂಡ ರೆಡಿಯಾಗಿದೆ. ಎಲ್ಲನೂ ಜಲ್ದಿ ಮಾಡಿ ಮುಗಿಸೋಷ್ಟೊತ್ತಿಗೆ ಸಂಜೆ ಆಗೋಗಿತ್ತು. ನೋಡಿ, ಇದು ಕೂಡ ರೆಡಿಯಾಗಿದೆ. ಈ ಬೋಟಿ ಗೊಜ್ಜಿಗೆ ನೋಡಿ, ಇದು ಮಟನ್ ಚಾಪ್ಸ್, ಮಟನ್ ಚಾಪ್ಸ್ ಕೂಡ ರೆಡಿಯಾಗಿದೆ. ವಾವ್, ಇದು ಕೂಡ ನಿಜವಾಗ್ಲೂ ಎಲ್ಲ ಅಡುಗೆನೂ ಚೆನ್ನಾಗಿ ಬಂದಿತ್ತು. ಯಾವುದು ನಾವು ಟೇಸ್ಟ್ ನೋಡ್ದಲೇ ಹಿರಿಯರಿಗೋಸ್ಕರ ಮಾಡಿದ ಅಡುಗೆ ಎಲ್ಲ, ಹಾಗಾಗಿ ಎಲ್ಲನೂ ತುಂಬಾ ಚೆನ್ನಾಗಿ ಆಗಿತ್ತು ಅಡುಗೆ.
ನೆಕ್ಸ್ಟು ರೊಟ್ಟಿ. ನಾವು ರೊಟ್ಟಿನ ಹಿಂದಿನ ದಿವಸನೇ ಮಾಡಿ ಇಟ್ಕೊಂಡ್ಬಿಟ್ಟಿದ್ವಿ, ಆವತ್ತಿನ ದಿವಸ ಅಂದರೆ ಆಗೋದಿಲ್ಲ ಅಂತಂದು. ನೋಡಿ ಇಷ್ಟು ರೊಟ್ಟಿ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಇದು ಲಿವ ಬ್ಲೆಡ್ ಫ್ರೈ, ಇದು ಕುರಿದು ಬ್ಲಡ್ ಬರುತ್ತಲ್ಲ ಅದ್ರದ್ದು ಫ್ರೈ. ನಿಜವಾಗ್ಲೂ ಇದು ಕೂಡ ಚೆನ್ನಾಗಾಗಿತ್ತು. ಇದ್ರದ್ದು ಯಾವ್ದಾದ್ರು ಒಂದು ರೆಸಿಪಿ ಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ಹಾಗೆ last and final mutton sambar, mutton sambar ಕೂಡ ರೆಡಿಯಾಗಿತ್ತು. ನೋಡಿ ಇದು ಕೂಡ ಮಟನ್ ಸಾಂಬಾರು. ಇನ್ನೇನು ಪೂಜೆಗಿಡೋದು ಒಂದೇ ಬಾಕಿ, ಅಡುಗೆ ಎಲ್ಲ ರೆಡಿಯಾಗಿದೆ. ನೋಡಿ ನಮ್ಮ ತಂಗಿ ಎಲ್ಲನೂ ಒಂದು ಸತಿ ತೋರಿಸ್ತಾ ಇದ್ದಾಳೆ, ಎಲ್ಲ ರೆಡಿಯಾಗಿದೆ ಅಂತಂದು. ಹಾಗೆ ರೈಸ್ ಒಂದು ರೆಡಿಯಾಗಿದೆ. ಇವಳು ನಮ್ಮ ಆಂಟಿ ಮಗಳು, ಆವಾಗ ವೀಡಿಯೋದಲ್ಲಿ ಬರ್ತೀನಿ ಅಂತಂದು ಫೋಸ್ ಕೊಡ್ತಾ ಇದ್ದಾಳೆ ರಾಣಿ. ಹಾಗೆ ಇಲ್ಲಿ ಗೀ ರೈಸ್ ಕೂಡ ರೆಡಿಯಾಗಿದೆ. ಅದು ಮಸಾಲೆ ಸೈಡ್ ನಿಂತಿರೋದು, ಬಟ್ ನೋಡಿದ್ರೆ ಸೀದೋಗಿರೋ ಥರ ಕಾಣಿಸುತ್ತೆ ಅಷ್ಟೇ. ಬಟ್ ಇಲ್ಲೆಲ್ಲ ಪೂಜೆಗೆ ರೆಡಿಯಾಗಿದೆ. ನೋಡಿ ಇವಳು ಮತ್ತೆ ಬಂದಳು. ಇವರು ನಮ್ಮ ಆಂಟಿ. ಹಾಗೆ ನಮ್ಮ ಆಂಟಿ ನೋಡ್ತಾ ಇದ್ದಾರೆ ತಮ್ಮ ಹೇಗೆ ಜೋಡಿಸ್ತಿದ್ದಾನೆ ಅಂತಂದು. ಇಲ್ಲಿ ಕೂಡ ಪೂಜೆಗೆ ರೆಡಿ ಆಗ್ತಿದೆ. ನಮ್ಮ ಅತ್ತೆ ಹೇಳ್ತಾ ಇದ್ದಾರೆ, ನಮ್ಮ ಮನೆಯವರು ಅದ್ರ ಪ್ರಕಾರ ಪೂಜೆ ಮಾಡ್ತಾಯಿದ್ದಾರೆ. ಇಲ್ಲಿ ನೋಡಿ ಓಡೋದ ನನ್ನ ಮಗ, ಹೂ ಕತ್ಕೊಂಡು ಕತ್ಕೊಂಡು ಓಡೋಗ್ತಾ ಇದ್ದಾನೆ, ಓಡೋದ. ನೋಡಿ ಇನ್ನು ಇಲ್ಲಿ ಪೂಜೆಗೆ ಆಗ್ತಿದೆ. ನಮ್ಮ ಅತ್ತೆ ಏನೋ ಮಾಡ್ತಿದಾರಲ್ಲ ಅಂತ ಒಂದು ಲುಕ್ ಕೊಟ್ಟರು, ನಾವು ತಲೆ ಕೆಡಿಸ್ಕೊಳ್ಳಿಲ್ಲ, ಸುಮ್ಮನಾಗೋದ್ವಿ. ಇಲ್ಲಿ ಇನ್ನು ಪೂಜೆಗೆ ರೆಡಿ ಆಗೋದು ಇನ್ನೂ ಲೇಟು. ಹಾಗೆ ನಮ್ಮ ಮನೆದೊಂದು ಹೊರ್ಗಡೆದೊಂದು ಔಟ್ಲುಕ್ ತೋರಿಸ್ತೀನಿ ಬರ್ರಿ. ನೋಡಿ ಹೊರ್ಗಡೆ ಹೂವಿನ ಹಾರ, ಬಾಳೆ ಕಂಬ, ಕಬ್ಬಿನ ಗರಿ ಎಲ್ಲ ರೆಡಿಯಾಗಿದೆ. ಹಾಗೆ ನಮ್ಮನೆಯ ಬೆ ಮನೆಯ ಒಂದು ಝಲಕ್ ನೋಡಿರಿ, ಹೊರಗಡೆ ಎಲ್ಲ ನಿಂತ್ಕೊಂಡಿದ್ದಾರೆ. ನಮ್ಮನೆ ಹಾಗೆ ಜಿಗಿ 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 ಅಂತ ಇದೆ ಸೀರಿಯಲ್ ಸೆಟ್ಟಿಂದ. ಹಬ್ಬ ಅಂದರೆ ಹೀಗೆ ಅಲ್ಲ, ಹೊರಗೆ ಹೊರ ಒಳಗೂ ಹೊರಗೂ ಜನ ಇದ್ರೇ ಹಬ್ಬ ಅಂತ ಅನ್ನಿಸ್ಕೊಳ್ಳೋದು. ಹಾಗಾಗಿ ನಮ್ಮನೇಲಿ ಈ ಸತಿ ಹಬ್ಬಕ್ಕೆ ಒಬ್ಬರು ಮಿಸ್ ಆಗಿದ್ದಾರೆ ಆಂಟಿ. ನೆಕ್ಸ್ಟ್ ಟೈಮ್ ಬಂದಾಗ ತೋರಿಸ್ತೀನಿ ಅವ್ರನ್ನ. ನೋಡಿ ನಮ್ಮ ತಂಗಿ ಕೂಡ ಹೋಗ್ತಾ ಇದ್ದಾಳೆ. ಇಲ್ಲಿ ಇನ್ನೂ ಪೂಜೆಗೆ ರೆಡಿ ಆಗ್ತಾನೇ ಇದೆ. ಇನ್ನೊಂದು ಸತಿ ನೋಡ್ಕೊಂಡು ಒಳಗೋದೆ ನಾನು. ಇಲ್ಲಿ ಇನ್ನೂ ಪೂಜೆ ಆಗೋದು ಲೇಟು ಆಗ್ತಾನೇ ಇದೆ. ಇಲ್ಲಿ ಎಲ್ಲರೂ ಕಂಕಣ ಕಟ್ಕೊಳ್ಳೋಣ ಅಂತಂದು ಕಂಕಣ ಕಟ್ಕೊಳ್ಳೋಕೆ ರೆಡಿ ಆಗಿದ್ದೀವಿ. ನೋಡಿರಿ ಎಲ್ಲರೂ ನಮ್ಮ ಆಂಟಿ ಕಂಕಣ ಕಟ್ತಾ ಇದ್ದಾರೆ, ನಾನು ಕೂಡ ಕಂಕಣ ಕಟ್ಟಿಸ್ಕೊಂಡು ರೆಡಿಯಾಗಿದ್ದೀನಿ. ಇದೆಲ್ಲ ಆಗೋಷ್ಟೊತ್ತಿಗೆ ನಮ್ಮನೆ ಪೂಜೆ ಸಹ ಮುಗೀತು. ಲಾಸ್ಟ್ ನಮ್ಮನೆ ಪೂಜೆಯ ಒಂದು ವಿಡಿಯೋ ನೋಡಿ. ನಾವು ಹಿರಿಯರಿಗೆ ಈ ರೀತಿ ಪೂಜೆನ ಮಾಡಿ ಅವ್ರನ್ನಲ್ಲಿ ಬೇಡ್ಕೊಳ್ತೀವಿ, ನಮ್ಗೆ ಒಳ್ಳೇದಾಗಲಿ ಅಂತ ಹಾರೈಸಿ ಅಂತಂದು. ನಿಮ್ಮಲ್ಲೂ ಸಹ ಹೀಗೆ ಪೂಜೆ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಯಾವಾಗಲೂ ಕುಕ್ಕಿಂಗ್ ವೀಡಿಯೋ ಹಾಕ್ತಿದ್ನಲ್ಲ, ನಮ್ಮನೇದು ಒಂದು ಹಬ್ಬದ ವೀಡಿಯೋ ಇರಲಿ ಅಂತ ಫಸ್ಟ್ ಟೈಮ್ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದರೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ನಿಮಗೆ ಇಷ್ಟ ಆಯಿತೋ ಇಲ್ಲ ಅನ್ನೋದು ನಾ ಹೇಗೆ ತಿಳ್ಕೊಬೇಕು, ಅದಕ್ಕೋಸ್ಕರ. ನಮಸ್ಕಾರ.